ಹಲೋ ನಮಸ್ಕಾರ, Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಶಂಕರಪಾಳೆ, ಸಿಹಿ ಶಂಕರಪಾಳೆ ಹೇಗೆ ಮಾಡೋದು ಅಂತ ನೋಡೋಣವಾ. ಅದಕ್ಕೆ ಏನೇನು ಬೇಕು ಅಂದರೆ ಉಪ್ಪು, 2 ಲೋಟ ಮೈದಾ ಹಿಟ್ಟು, ತುಪ್ಪ, ಸಕ್ಕರೆ ಪುಡಿ, ಹಾಲು ಇಷ್ಟು ತಗೊಂಡಿದ್ದೀನಿ. ಈಗ ಒಂದು ಪರಾತಕ್ಕೆ 2 ಲೋಟ ಇದನ್ನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಉದುರ್ಸ್ಕೊಂಡಿದ್ದೀನಿ. ನಾವೇನೇ ಸಿಹಿ ಅಡುಗೆ ಮಾಡಲಿ ಅದಕ್ಕೆ ಉಪ್ಪು ಹಾಕಬೇಕು, ಖಾರದ ಅಡುಗೆ ಮಾಡಲಿ ಅದಕ್ಕೆ ಬೆಲ್ಲ ಹಾಕಬೇಕು. ನಮ್ಮ ಉತ್ತರ ಕರ್ನಾಟಕದ ರೀತಿ ಇದು. ಈಗ ನೋಡಿರಿ, ಅದನ್ನು ಹಾಕ್ಕೊಂಡಿದ್ದೇನಲ್ವ, ಚೆನ್ನಾಗಿ ಕಲಸ್ಕೋಬೇಕು. ಚೆನ್ನಾಗಿ ಕಲಸ್ಕೊಂಬಿಟ್ಟು ಇವಾಗ ತುಪ್ಪ ತೊಗೊಂಡಿದ್ನಲ್ವ, ತುಪ್ಪನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಸಕ್ಕರೆ ಪುಡಿ, ಉಪ್ಪು ಹಾಕ್ಕೊಂಡಿದ್ನಲ್ವ, ಅದನ್ನೆಲ್ಲ ಕಲಸ್ಕೊಂಬಿಟ್ಟು ಇವಾಗ ನಿಮಗೆ ಎಷ್ಟಾಗುತ್ತೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ, ನಿಮ್ಮ ಇಷ್ಟ ಪ್ರಕಾರ. ಜಾಸ್ತಿನಾರ ಹಾಕ್ಕೋಬೋದು, ಕಡಿಮೆನಾರ ಹಾಕ್ಕೋಬೋದು. ಜಾಸ್ತಿ ಹಾಕ್ಕೊಂಡ್ರೆ ಹಗುರಾಗ್ತವೆ, ಕಡಿಮೆ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗ್ತವೆ ಅಲ್ವಾ. ನಾವು ಇನ್ನೂ ಒಂಥರದ ಶಂಕರಪಾಳೆ ಮಾಡ್ತೇನೆ, ಡಾಲ್ಡಾ ಹಾಕಿಬಿಟ್ಟು, ಡಾಲ್ಡಾ ಸಕ್ಕರೆ ಪುಡಿ ಮೈದಾ ಹಾಕಿ ಅದೊಂದು ಮತ್ತೊಂದು ಸರಿ ನಿಮ್ಗೆ ತೋರಿಸ್ತೇನಂತೆ. ಇವಾಗೆಲ್ಲನೂ ಚೆನ್ನಾಗಿ ಏಕ್ ಮಾಡ್ಕೋಬೇಕು. ಅದನ್ನು ತುಪ್ಪ ಎಲ್ಲ ಕಡೆ ಎಲ್ಲ ಹಿಟ್ಟಿಗೂ ಹತ್ಕೋಬೇಕು. ಅದು ಹತ್ಕೋಬೇಕಂದ್ರೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಸಕ್ಕರೆ ಇದು ಇರುತ್ತಲ್ವ, ಗಂಟಾಗಿಬಿಟ್ಟಿರ್ತೈತೆ. ಇವಾಗ ಸ್ವಲ್ಪ ಸ್ವಲ್ಪ ಅರ್ಧ ಲೋಟ ಹಾಲು ತೊಗೊಂಡಿದ್ವಲ್ವ, ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಚಪಾತಿಗಿಂತ ಒಟ್ಟು ಗಟ್ಟಿಯಾಗಿ ನಾದ್ಕೋಬೇಕು. ಸ್ವಲ್ಪ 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 ಹಾಕ್ಕೊಳ್ಳಿ. ಮತ್ತು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಗಟ್ಟಿಯಾಗಿಬಿಟ್ರೆ, ತೆಳ್ಳಗಾದರೆ ಅದರ ದಸೆಯಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿರಿ, ಈ ಥರ ಚಪಾತಿಗಿಂತ ಗಟ್ಟಿಯಾಗಿ ನಾದಿಟ್ಕೊಂಡಿದ್ದೇನೆ. ಇದನ್ನು ಒಂದು 20 ನಿಮಿಷ ಮುಚ್ಚಿಟ್ಬಿಡೋಣ, ಯಾಕಂದರೆ ಅದು ಚೆನ್ನಾಗಿ ನೆನ್ಕೋಬೇಕು. ಇವಾಗ ನೋಡಿ, 20 ನಿಮಿಷ ಆತು ತಗೊಂಡಿದ್ದೇನೆ, ಎಷ್ಟು ಸ್ಮೂತಾಗಿ ಆಗೈತಲ್ವ. ಇದಿನ್ನೂ ಹಗುರು ಬರ್ಬೇಕಂದ್ರೆ ಒಂದು ಗುಂಡಿ ಕಲ್ಲು ತೊಗೊಂಬಿಟ್ಟು, ಕಲ್ಲು ಗುಂಡಿ ಕಲ್ಲು ಅಂತೀವಿ, ಜಜ್ಬೇಕು ಅದನ್ನು. ಚೆನ್ನಾಗಿ ಜಜ್ಜಿದರೆ ಹಗುರಾಗ್ತವೆ, ಬಾಯಲ್ಲಿಟ್ಟರೆ ಪಳಕ್ಕಂತವೆ, ಆ ಥರ ಆಗ್ತವೆ. ನಾನು ಹಿಂಗೆ ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಜಜ್ತೇನೆ. ಜಜ್ಜಿಬಿಟ್ಟು ಉಂಡೆ ಮಾಡ್ಕೊಳ್ಳೋಣ. ಸಾಕಿವಾಗ ಸ್ವಲ್ಪ ಮಿದ್ಕೊಂಬಿಟ್ಟು ಉಂಡೆ ಮಾಡ್ಕೊಳ್ಳೋಣ. ನಾನು 2 ಉಂಡೆ ಮಾಡ್ಕೊಂಡಿದ್ದೀನಿ. ಒಂದನ್ನು ಮುಚ್ಚಿಡ್ತೇನೆ.
ಇನ್ನೊಂದನ್ನು ಹರ್ಕೊಳ್ಳೋಣ. ಇವಾಗ ಸ್ವಲ್ಪ ಕೆಳಗೆ ಮೈದಾ ಹಿಟ್ಟು ಹಾಕ್ಕೊಂಬಿಟ್ಟು ಹರ್ಕೊಳ್ಳೋಣ. ಇದನ್ನೇ ಡಾಲ್ಡಾ ಹಾಕಿರ್ತೇವಲ್ಲ, ಅವಾಗಂತೂ ಹಂಗೆ ಬಿರಿ ಬಿರಿ ಬಂದುಬಿಡುತ್ತೆ, ಬಿಸಿದು ಕರ್ಗಿಸಿ ಹಾಕಿರ್ತೇವಲ್ವ. ಈಗ ಇದಕ್ಕೆ ತುಪ್ಪ ಹಾಕಿದ್ದೇವಲ್ಲ, ಅಷ್ಟೊಂದು ಆಗಲ್ಲ. ಈಗ ನೋಡಿ, ಒಂದು ಸ್ವಲ್ಪ ತಳಗೆ ಮೈದಾ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಒಂದು ದೊಡ್ಡದಾಗಿ, ಎಷ್ಟು ದೊಡ್ಡದಾಗುತ್ತೋ ಅಷ್ಟು, ತೀರ ದಪ್ಪನೂ ಬೇಡ ತೀರ ತೆಳ್ಳಗನೂ ಬೇಡ, ಆ ಥರ ದೊಡ್ಡದಾಗಿ ಒಂದು ಚಪಾತಿ ಹರ್ಕೊಳ್ಳೋಣ. ನೋಡಿರಿ, ನಾನು ಇಷ್ಟು ದಪ್ಪ ಹರ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೀವು ಯಾವ ಥರನಾರ ಕಟ್ ಮಾಡ್ಕೋಬೋದು. ರೌಂಡರ ಕಟ್ ಮಾಡ್ಕೊಳ್ಳಿ, ಉದ್ದಕರ ಕಟ್ ಮಾಡ್ಕೊಳ್ಳಿ, ಸಣ್ಣವರ ಮಾಡಿರಿ, ದೊಡ್ಡವರ ಮಾಡಿರಿ, ನಿಮ್ಮ ಇಷ್ಟಾನುಸಾರ ನಿಮಗೆ ಹೆಂಗೆ ಅನಿಸುತ್ತೋ ಆ ಥರ ಕಟ್ ಮಾಡ್ಕೋಬೇಕು. ನಾನು ಈ ಥರ ಮಾಡ್ಕೋಬೇಕು ಅನ್ನಿಸ್ತು, ಈ ಥರ ಮಾಡಿದ್ದೀನಿ. ನೀವು ಇದೇ ಥರ ಎಲ್ಲವನ್ನು ಕಟ್ ಮಾಡ್ಕೊಂಡು ನೋಡಿ, ಈ ಥರ ಪೀಸ್ ಆಗಿದ್ದಾವೆ. ಅವನು ಒಂದೊಂದು ಒಂದೊಂದು ಬಿಡಿಸಿ ಒಂದು ತಟ್ಟೆಗೆ ಹಾಕಿಟ್ಕೋಬೇಕು, ಯಾಕೆ ಅಂಟ್ಕೊಂಡ್ಬಿಟ್ಟಿರ್ತವೆ. ನಮ್ಮ ಮನೆಯಲ್ಲಿ ಅದೇನೋ ಅಂತಾರಲ್ಲ, ಅದು ಕೊರಿಯೋದಿಲ್ಲ. ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಹಾಕುವಾಗ ಉರಿ ಫುಲ್ ಕಡಿಮೆ ಮಾಡಿಬಿಡ್ರಿ, ಅಂದರೆ ಒಳಗೆಲ್ಲ ಬೇಯಬೇಕಲ್ವ. ಜಾಸ್ತಿ ಉರಿ ಇತ್ತು ಅಂದರೆ ಬೇಗ ಹೊತ್ತಿ ಬಿಡ್ತಾವೆ, ಒಳಗೆಲ್ಲ ಹಿಟ್ಟು ಹಂಗೆ ಇರುತ್ತೆ. ಅದಕ್ಕೆ ನಾನು ಕಡಿಮೆ ಮಾಡ್ಕೊತೇನೆ ಫಸ್ಟು. ಎಲ್ಲ ಹಾಕೋದು ಮುಗಿದ ಮೇಲೆ ಮೀಡಿಯಮ್ ಇಟ್ಕೊತೇನೆ. ನೋಡಿರಿ, ಇವಾಗ ಒಂದು ಸ್ವಲ್ಪ ಹೊಳ್ಳಾಡ್ಸ್ಕೊಳ್ಳೋಣ ಆ ಕಡೆ ಈ ಕಡೆ. ಇವು ಇಲ್ಲಿ ಒಂದು ಸ್ವಲ್ಪ ಕೆಂಪಾದ್ರ ಗತಿ ಇರ್ತವೆ, ಹೊರಗೆ ತೆಗೆದ್ರೆ ಇನ್ನೂ ಜಾಸ್ತಿ ಕೆಂಪಾಗಿಬಿಡ್ತವೆ. ಇವಾಗ ಇವು ಮೆತ್ತಗೆ ಇರ್ತವೆ, ಅಲ್ಲೇ ಕಟಮ್ ಕಟಮ್ ಅನ್ನಂಗೆ ಆಗಿರಲ್ಲ. ನೋಡಿರಿ ಎಷ್ಟು ಸೂಪರಾಗಿ ಬಂದಿದ್ದಾವಲ್ವ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನಮಸ್ಕಾರ.